ನಿಯರ್ ಪ್ಲೇಸ್ ಯಾವುದಿದೆ ಅಂದರೆ ಇದೇ ಹುಡುಕಿದ್ರೆ, ಬಟ್ ನಾನು ಹೋಗ್ತಾ ಇರೋದು ಇವತ್ತು. ಎಷ್ಟೊಂದು ಜನ ಇದ್ದಾರೆ ಇವತ್ತು ಪೆಟ್ರೋಲ್ ಬಂಕಲ್ಲಿ. ಕೆಲಸ ಕರೆಕ್ಟಾಗಿ ಮಾಡಬೇಕು, ಏನಂತೀರ? ಆಮೇಲೆ ಕೇಳೋಕ್ಕೋದ್ರೆ ಹಿಂಗೆ ಹೆಂಗರು ಹಂಗೆ ಹಿಂಗೆ ಅಂತಾರೆ. ಫಸ್ಟು ಶೆಟ್ಟಿಹಳ್ಳಿ ಮ್ಯಾಪ್ ಹಾಕಿದ್ದೀವಿ. ಹಾಕಿದ್ನ ಇವನು ನನ್ನ ದೋಸ್ತು. ಸೊ ಈ ರಸ್ತೆಯಲ್ಲಿ ಹೋಗ್ತಾ ಈಗೇನು ಇಲ್ಲೇ haluvagilu ಸಿಗುತ್ತೆ. ಸೊ ಆಮೇಲೆ ಶೆಟ್ಟಿಹಳ್ಳಿಗೆ ಹೋಗ್ಬೋದು. ಅದಕ್ಕೂ ಅದಕ್ಕೂ ಈ ಗ್ರೀನರಿಗೂ ಮಸ್ತಾಗಿ ಕಾಣ್ತಾ ಇದೆ ಅಲ್ವಾ? ನೋಡಿ ಹುಡುಗ ಸೈಕಲ್ ಹೊಡಿತಾ ಇದ್ದಾನೆ, ನೋಡ್ಕೊಳ್ಳಿ haluvagilu ಇದು. ಬಟ್ ಇಲ್ಲಿ ಕಟ್ಟೆ ಇದೆ, ಇದ್ರ
ಫಾಲ್ ಆಗ್ತಾ ಇರೋದು. ಸೊ ಅಲ್ಲಿ ಮಳೆ ಬರ್ತಾ ಇದೆ ದೂರದಲ್ಲಿ ಅಂತ ಇನ್ನೇನು ಸದ್ಯದಲ್ಲೇ ಬರುತ್ತೆ ಅನ್ನೋ Shetty halli Church ತೇಲುವ ಟೈಟಾನಿಕ್ ಅಂತಾರೆ, ಬಟ್ ಎಲ್ಲ ಬಿದ್ದೋಗ್ತಿದ್ದಾರೆ.
ನಮಸ್ಕಾರ ಗುರುವೇ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ CM. ಕೊನೆ ವಿಡಿಯೋದಲ್ಲಿ ನೋಡಿರ್ತೀರ ನೀವು ನಮ್ಮ ಮಾನ್ಸೂನ್ ರೈಡ್ ಹೇಗಿತ್ತು, ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಒಂದು ವಿಡಿಯೋ ಚೆನ್ನಾಗಿ ಓಡ್ತು, ಖುಷಿಯಾಗಿದೆ. ಅದರಿಂದನೇ 1000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ವಾಚ್ ಅವರ್ ಅದೇನು ತಲೆ ಕೆಡಿಸ್ಕೊಳ್ಳಲ್ಲ, ಬಟ್ ಇರಲಿ. ಇವತ್ತೊಂದು ಹಂಗೆ ರೈಡ್ ಹೋಗೋಣ ಅಂದ್ಕೊಂಡಿದ್ದೀನಿ. ಈಗಲೂ ಮಳೆ ಬರ್ತಾನೆ ಇದೆ. ಇದು ಒಂಥರ ಸ್ಮಾಲ್ ರೈಡು, ಮಾನ್ಸೂನ್ ರೈಡ್ ಥರನೇ ಅಂತ ಅಂದ್ಕೊಳ್ಳಿ ಅಷ್ಟೇ, ಇನ್ನೇನಿಲ್ಲ. ಇಲ್ಲೇ ಸಿಂಪಲ್ಲು ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಒಂದೇ ವ್ಲಾಗಲ್ಲೇ 3 ಪ್ಲೇಸ್ನು ಕವರ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಬನ್ನಿ ಹೋಗೋಣ. ಇಷ್ಟವರೆಗೂ ಹಂಗೆ ಲೈಟಾಗಲ್ಲ ಒಂದು ಸ್ವಲ್ಪ ಜೋರಾಗಿ ಮಳೆ ಬರ್ತಿತ್ತು, ಈಗ ನಿಂತಿದೆ. ಟೈಮ್ ಏನಾಗಲೇ 10:40 ಆಗಿದೆ. ಹೋಗ್ಬೇಕು ಇನ್ನು 11, 11:30 ಹೋಗ್ಬೇಕು. ಇನ್ನೇನು ಆ್ಯಸ್ ಯೂಶುವಲ್ ಸೇಮ್ ಇಲ್ಲಿ ನಮ್ಮ ನಿಯರ್ ಪ್ಲೇಸ್ ಯಾವುದಿದೆ ಅಂದರೆ ಇದೇ ಹುಡುಕಿದ್ರೆ, ಬಟ್ ನಾನು ಹೋಗ್ತಾ ಇರೋದು ಇವತ್ತು gorur dam ಮತ್ತು Shetty halli Church ಮತ್ತು haluvagilu ಇದೆ. ನೋಡೋಣ ಎಲ್ಲೆಲ್ಲಿ ಬಿಡ್ತಾರೆ ಎಲ್ಲೆಲ್ಲಿ ಬಿಡೋದ ಗೊತ್ತಿಲ್ಲ. ಒಟ್ಟು ಹಾಗೆ ಒಂದು ರೈಡ್ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ನಾನು. ಬಟ್ ಆ 3 ಪ್ಲೇಸು ಒಂದೇ ವಿಡಿಯೋದಲ್ಲಿ ಕವರ್ ಮಾಡೋಕೆ ಹೋಗ್ತೀನಿ. ನೋಡೋಣ ಏನೇನಾಗುತ್ತೆ ಅಂತ. ಬಟ್ ಶೆಟ್ಟಿಹಳ್ಳಿ ಒಂದು ಸತಿ ನಾವು ತುಂಬ ಸತಿ ಹೋಗಿದ್ದೀವಿ, ನೀರಿಲ್ಲದೆ ಇದ್ದಾಗ. ನೀರಿದ್ದಾಗ ಆಲ್ಮೋಸ್ಟ್ ಈಗ ಒಂದು ಸ್ವಲ್ಪ ಟಾಪ್ ಮಾತ್ರ ಕಾಣ್ತಾ ಇದೆ, ಬಟ್ ಅದನ್ನೇ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಮೊದಲಿಗೆ ಹೋಗಿ ಪೆಟ್ರೋಲ್ ಹಾಕ್ಸೋಕು ಅಷ್ಟೇ, ಇನ್ನೇನಿಲ್ಲ ಕೆಲಸ. ಒಟ್ಟಿಗೆ 3 ಪ್ಲೇಸ್ ಇವತ್ತು ಕವರ್ ಮಾಡಬೇಕು. ಏನು ಭಾಳ ದೂರ ಇಲ್ಲ, ಒಟ್ಟು gorur 15 ಕಿಲೋಮೀಟ್ರ್, ಅಲ್ಲಿಂದ 15 ಶೆಟ್ಟಿಹಳ್ಳಿ, ಅಲ್ಲಿಂದ haluvagilu 15, ಒಟ್ಟೊಂದು ಆಗುತ್ತೆ ಒಂದು 70-80 ಹತ್ತತ್ರ ಆಗ್ಬೋದು ಅಷ್ಟೇ. ಇಷ್ಟೊಂದು ಜನ ಇದ್ದಾರೆ ಇವತ್ತು ಪೆಟ್ರೋಲ್ ಬಂಕಲ್ಲಿ. ಬನ್ನಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗೋಣಂತೆ.
ರೋಡ್ ಮಾಡಿ ಇವರಂತೂ ಈ ಕಡೆ ರೋಡ್ ಮಾಡ್ದಲ್ಲ ಅದೇನು ಟ್ಯಾಕ್ಸ್ ಅಂತಾರೆ, ಏನು ಅಭಿವೃದ್ಧಿ ಮಾಡ್ತಾರೆ ಒಂದು ಗೊತ್ತಿಲ್ಲ. ಹೆವಿ ಟ್ರಾಫಿಕ್, ಆ ಸಿಗ್ನಲ್ ಏನಾರ ಇದಾಗ್ಬಿಟ್ರೆ ಮಾಡೋ ಕೆಲಸ ಕರೆಕ್ಟಾಗಿ ಮಾಡಬೇಕು, ಏನಂತೀರ? ಆಮೇಲೆ ಕೇಳೋಕ್ಕೋದ್ರೆ ಹಿಂಗೆ ಹೆಂಗರು ಹಂಗೆ ಹಿಂಗೆ ಅಂತಾರೆ. ಟ್ಯಾಕ್ಸ್ ಮಾತ್ರ ತಗೊಂತಾರೆ ಮಾತ್ರ ಚೆನ್ನಾಗಿ, ಡಬಲ್ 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 ರೈಟ್. ಆ ಹಗರಣ ಅಂತೆ, ಈ ಹಗರಣ ಅಂತೆ, ಮೂಡ ಹಗರಣ ಅಂತೆ, ಎಂಥದ್ದು ವಾಲ್ಮೀಕಿ ನಿಗಮದಂತೆ. ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಗೆದ್ದ ಮೇಲೆ. ಬರೀ ದುಡ್ಡು ಮಾಡೋದ್ರಲ್ಲೇ ಸಾಯ್ತಾರೆ ಹಂಗೆ. ಇಲ್ಲ ಆಗಲ್ಲ ಅಂದರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಬಿಡ್ಬೇಕು, ಮಾಡೋರು ಮಾಡ್ಕೊಬಿಡ್ತಾರೆ. ಬನ್ನಿ ಹೋಣ, ಒಂದು ಸ್ಟ್ರೆಚ್ ಹಾಕೋದ ಇದೆ. ಬಟ್ ಆದರೂ ಇದು 2 ವೇ ಮಾಡಬೇಕಿತ್ತು ಬೇಗ. ಫಸ್ಟು ಶೆಟ್ಟಿಹಳ್ಳಿ ಮ್ಯಾಪ್ ಹಾಕಿದ್ದೀವಿ. ಶೆಟ್ಟಿಹಳ್ಳಿಗೆ ಹೋಗಿ ಆ ಕಡೆಯಿಂದ gorur ಡಿಸೈಡ್ ಮಾಡೋದು, ಇಲ್ಲಾಂದರೆ Haluvagilu ನಾವು ನೋಡ್ಬೇಕು. ಒಟ್ಟು haluvagilu ಮುಖಾಂತರ ಅದೇ haluvagilu ನೀರು ಹರಿಯುತ್ತಲ್ಲ, ನೋಡೋಣ ಬಿಡ್ತಾರೋ ಇಲ್ಲೋ ಗೊತ್ತಿಲ್ಲ. ಜಾಸ್ತಿ ನೀರಾದ್ರೆ ಅದಕ್ಕೂ ಮುಚ್ಚೆ ಇರುತ್ತೆ, ನೋಡೋಕ್ಕೇನು ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಸೊ ಹಾಲ್ಬಾಗ್ಲದ್ದು ಅದೊಂದು ನೋಡ್ಕೊಂಡು ಅಲ್ಲಿಂದ ಸೀದಾ ಶೆಟ್ಟಿಹಳ್ಳಿ ಬರ್ತಾ gorur dam, ಸೀದಾ ಹಾಸನ, ಈ ಥರ ಪ್ಲಾನ್ ಮಾಡೋಣ ಅಂತ ಈಗ ಚೇಂಜ್ ಮಾಡಿದ್ದೀವಿ. ಒಟ್ಟು ಹೋಗ್ಬೇಕು ಅನ್ಸೋದು ಅವಾಗ ಹೋಗ್ತಾ ಇರೋದು ರಸ್ತೆಯಲ್ಲಿ. ಈಗ ಈ ಗೂಗಲ್ ಮ್ಯಾಪ್ ಹಾಕಿದ್ನ ಅವನು ನನ್ನ ದೋಸ್ತು. ಸೊ ಈ ರಸ್ತೆಯಲ್ಲಿ ಹೋಗ್ತಾ ಈಗೇನು ಇಲ್ಲೇ haluvagilu ಸಿಗುತ್ತೆ, ಸೊ ಆಮೇಲೆ ಶೆಟ್ಟಿಹಳ್ಳಿಗೆ ಹೋಗ್ಬೋದು. ಬಟ್ ಆ ಥರ ಪ್ಲಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ 2 ದಿವಸದಿಂದ ಬರ್ತಾನೆ ಇದೆ, ಬಟ್ ಈಗ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು, ಮತ್ತೀಗ ಶುರುವಾಯಿತು. ಹಣ್ಣು ನೋಡ್ರಪ್ಪ, ಆ ಕಡೆ ಈ ಕಡೆ ನೋಡೋದೇ ಇಲ್ಲ.
ಏ ಯಾವ
ನೀವು ಅಣ್ಣ, ಇದೆಲ್ಲ ಯಗಚಿ ನೀರಿಂದ ಹೋಗ್ತಾ ಇರೋದು, ಯಗಚಿ ನೀರು ಬೇಲೂರಿಂದ.
ಮಾತಾಡ್ತಿದ್ಯಾ?
ಎಲ್ಲ ಗದ್ದೆ ನಾಟಿ ಮಾಡ್ತಾವ್ರೆ ಏನೋ, ನೋಡೋಕ್ಕೆ ಒಂಥರ ಚೆನ್ನಾಗಿದೆ.
ಸ್ಲೋ ಹೋಗಪ್ಪ,
ಈ ಮರಗಳು ಬತ್ತಿರೋದಕ್ಕೂ ಅದಕ್ಕೂ ಈ ಗ್ರೀನರಿಗೂ ಮಸ್ತಾಗಿ ಕಾಣ್ತಾ ಇದೆ ಅಲ್ವಾ. ನೋಡಿ ಹುಡುಗ ಸೈಕಲ್ ಹೊಡಿತಾ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಹಳ್ಳಿಯವರು.
ಛತ್ರಿ ಆನ್ ಮಾಡ್ತೀನಿ, ಸ್ಲೋ ಹೋಗು. ಛತ್ರಿ ಆನ್ ಮಾಡ್ತೀನಿ, ಸ್ಲೋ ಹೋಗು.
ಚೆನ್ನಾಗಿ ಕಾಣ್ತಾ ಇದೆ ಏನೋ ಒಂಥರ. ಬಟ್ ರೂಟ್ ಚೆನ್ನಾಗಿದೆ. ಆಗಿಂದ ಒಂದು ಕೆರೆ ಬಂತು, ಮಸ್ತಾಗಿತ್ತು ಮಾತ್ರ. ಒಂದು 3 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಅಂತವನೇ. ಬಟ್ ನನಗೆ ಯಾವಾಗಲೂ ಒಂದು ಸತಿ ಹೋಯ್ದು ನೆನಪು, ಸಮ್ಮರಲ್ಲಿ ಹೋಗಿದ್ದೆ. ಬಟ್ ಚೆನ್ನಾಗಿತ್ತಲ್ಲ ಎಷ್ಟು ಅಂತಾರ ಸೇಮು. ಅಯ್ಯೋ ಲೆನ್ಸೇ ಒರೆಸ್ಲಿಲ್ವಲ್ರಿ ನಿಮಗೆ ತೋರ್ಸೋಕ್ಕೆ, ಈಗ ಒರೆಸ್ತಾ ಇದ್ದೀನಿ.
ಇದೆ ಇದೆ. ಏನಕ್ಕೆ ಹಿಂಗೆ ಆಡ್ತಿದ್ಯಾ?
ಎಲ್ಲ ಕಡೆ ಗುಂಡಿ ರಸ್ತೆಗಳು ಬರೋ. ಇಲ್ಲೇ ಹೋಗ್ಬೇಕಣ್ಣ, ಇಲ್ಲೆಲ್ಲ ರೈಟಲ್ಲಿ ಅಲ್ಲೇ ಹರಿತಾ ಇದೆ ನೋಡಿ haluvagilu.
ಹ್ಞೂ, ಇದೆ ಕಣ. ಅದೇ ಅಲ್ಲಿ ನಿಲ್ಸು ಇಲ್ಲೇ
ಬಟ್ ಎಂಟ್ರಿ ಇದೆಯಲ್ಲೋ ಗೊತ್ತಿಲ್ವಲ್ಲ.
ನಡಿ ಮುಂದೆ.
ಇನ್ನು ಮುಂದೆ ಈ ನನ್ನ ಮಗ ಇಲ್ಲೇ ಅಂತ
ಆಲ್ವಾಗ್ಲು
ಎಲ್ಲ ಐಸ್ ಕ್ರೀಮ್ ಅಂಗಡಿ ಹಾಕ್ಯಂದವ್ರೆ ಅಂದ್ರೆ ಐತೆ ಅಂತಾನೆ. ಜಾಸ್ತಿ ಫ್ಲೋ ಆಗ್ತೈತೆ ನೀರು ಅಂದರೆ ಬಿಡಲ್ಲ.
ವಿಡಿಯೋ ಮಾಡ್ತಾನೆ. ನಾನು ಇಲ್ಲಿ ನೋಡಿ ಹೆಂಗ ಈ ಬಂತು ಜೋರು.
ಕಕ್ಲು ನಾನು ಕಕ್ಲು ಏನೇನ ಮಾಡಕ್ಕೆ ಹೋಯ್ತಾರೆ ಇಳಿದು ಅಂತ ಕ್ಲೋಸ್ ಮಾಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಆ ಕಡೆ ಮುಂದೆ ನೋಡಿ, ಮುಂದೆ ನೋಡಿ, ಮುಂದೆ ಮುಂದೆ.
ಇವನು ಯಾವ ನನಗೆ ತಲೆ ಕೆಡ್ಸಿರ್ತಾನೆ ನನ್ನ ಮಗ. ಛತ್ರಿ ಬೇರೆ ಅಡಿಗೆತವನೇ.
ಹಾ,
ಬನ್ನಿ ಹೋಗಿ ನೋಡ್ಕೊ. ಓ ಫುಲ್ ಓವರ್ ಫ್ಲೋ ಆಗ್ತಾಯಿದೆ.
ಬೇಗ ನಡೆ, ಛತ್ರಿನ ಓಪನ್ ಮಾಡ್ಕೊಳ್ಳೋಣ.
ಇಳ್ದ್ಬಿಟ್ಟು ನಡ್ಕೊ ಬರಲ್ಲ.
ಹಾಂ ಬಿಡು, ನಿಲ್ಸು.
ಓ ಅದ್ರ ಮಟ್ಟಿಗೆ ಹರಿತೈತೆ, ಏನು ವೇಸ್ಟೇ ಹೋದ್ರು ಫುಲ್ ಅದ್ರ ಫುಲ್ಲು
ವಾ, ವಿನೋದ ಶರಾವತಿ ಭಾಳ ನೋಡ್ತಾ ಇದೆ ವಿಡಿಯೋದ ಆಗ್ತಾ ಇದೆ ಈಗಲ್ಲ.
ಜಾಸ್ತಿ ಫ್ಲೋ ಆಗ್ತಾಯಿದೆ, ಅದು ಕಾಣ್ತಾನೆ ಇಲ್ಲ ಕಟ್ಟೆ.
ಓದ್ತಾ ಇದಲ್ಲ.
ಯಾ ಓವರ್ ಫ್ಲೋ ಇಲ್ಲ ಇಲ್ಲ, ಕರೆಕ್ಟಾಗಿದೆ ಫ್ಲೋ, ಬಟ್ ಮಸ್ತಾಗಿದೆ.
ನೈಸ್ ನೈಸ್.
ಜಲಪಾತ ಉಕ್ಕಿ ಹರಿಯೋ ಥರ ಇದೆ ನೋಡಿ. ಇಲ್ಲೆಲ್ಲ ಹೆಂಗೆ ಹರಿದೋಗ್ತೈತೆ. ಕರೆಕ್ಟಾಗಿ ನಿಲ್ಸಿದ್ದೀನಲ್ವಪ್ಪ, ಆಮೇಲೆ ಗಾಡಿ ಬಿದ್ದರೆ ಜೀವದಂಗೆ ಆಗುತ್ತೆ ನನಗೆ. ಬನ್ನಿ ಹೋಗೋಣ. ಈ ಒಳಗೆ ಇಟ್ಕೊಬಿಡೋಣ ಮೊದಲು, ಬುಟ್ಟಿ ಇಟ್ಟ ಮೇಲೆ ನೋಡೋಕೆ ಹೋಗಿ. ಚೆನ್ನಾಗಿದೆಯಲ್ವ ಏನೋ ಒಂಥರ. ಆಹಾ.
ನೋಡ್ಕೊಳ್ಳಿ haluvagilu ಇದು. ಬಟ್ ಇಲ್ಲಿ ಕಟ್ಟೆ ಇದೆ, ಇದ್ರ ಮೇಲೆ ಹಿಂಗೆ ಒಳ್ಳೆ ಹರಿತಾ ಇರೋದು. ಬಟ್ ಜಾಸ್ತಿ ಜನ ಇಲ್ಲ, ಜಾಸ್ತಿ ಜನ ಇದ್ದಾಗ ಹಿಂಸೆ. ಇಲ್ಲೆಲ್ಲ ಫುಲ್ ಡೌನ್ ಇದೆ, ಇಲ್ಲಿ ಬಂಡೆಗಳೆಲ್ಲ ಇದೆ ಒಂದು ಸ್ವಲ್ಪ. ಬಟ್ ಚೆನ್ನಾಗಿದೆ ಅಲ್ವಾ, ಏನೋ ಓವರ್ಫ್ಲೋ ಆಗಿದೆ. ಬಟ್ ಇನ್ನೂ ಸ್ವಲ್ಪ ಮಳೆ ಜೋರಾಯಿತು ಅಂದರೆ ಇದೇ ಕವರ್ ಆಗ್ಬೋದು, ಆ ಥರ ಆಗುತ್ತೆ. ಬಟ್ ಚೆನ್ನಾಗಿದೆ. ಆ ಸೈಡ್ ಮೀನು ಹಿಡಿತಾ ಇದ್ದಾರೆ ಅನಿಸುತ್ತೆ. ಆಹಾ, ಏನೇ ಹೇಳಿ ಆನಂದ ಮಾತ್ರ. ಬನ್ನಿ ಕೆಳಕ್ಕೆ ಹೋಗೋಣ, ಒಂದು ಮೊಬೈಲಲ್ಲಿ ಕ್ಲಿಪ್ ಹಾಕೊಳ್ಳೋಣ ಅಲ್ವಾ. ಮೊಬೈಲ್ ಎಂದು ಹೋದ್ ಗುರು, ವಸತಿ ಹೋದಾಗ ನೀರೆಲ್ಲ ಕುಡ್ದಿತ್ತು.
ಯಾವ್ರಣ
ಹಾಸನ, ಹಾಸನ
ಎಲ್ಲಿ ಬಿಡ್ತೀರಾ?
ಯೂಟ್ಯೂಬು, ಹಾಂ ಯೂಟ್ಯೂಬು ಇದೇವ್ರಾ? ಅಲ್ಲಿ ಸೈಕಲ್ ಬರ್ತಿದ್ದ ನೀನೇ?
ಫ್ರೆಂಡ್ ಮಾಡ್ಸಕ್ ಹೋದೆ, ಇರ್ಲಿಲ್ಲ.
ಹಾಂ, ಚೆನ್ನಾಗಿ ಹರಿತಾ ಇದೆ ಅಲ್ವಾ, ಏನೋ ಒಂಥರ. ಹಾಂ ಹಾಂ, ಫುಲ್ ಸ್ಪೀಡು.
ಫುಲ್ ಸ್ಪೀಡ್. ಇವಾಗ ಗುರುವಾರನೇನೋ ಬಂದಿದ್ವು, ಇರ್ಲಿಲ್ಲ.
ಹಾಂ, ಶುಕ್ರವಾರ ಇಷ್ಟೊಂದು ಇರಲಿಲ್ವಾ? ಜಾಸ್ತಿ ಇಲ್ವಾ?
ಇಲ್ಲ ಮೇಡಮ್, ಪೊಲೀಸ್ನವ್ರು ಅವಾಗ ಒಂದು ಹೇಳೋದ್ರು, ನೀವು ಎಲ್ಲ ಬರ್ತಾವ್ರ ಪೊಲೀಸ್ನವ್ರು ಹೋಗಿ ಅಂತ.
ಏನಂತ? ಹಾಂ,
ಶುಕ್ರವಾರ ಅವತ್ತು ಹೋದ್ರು.
ನೋಡು haluvagilu haluvagilu haluvagilu. ಹಾಂ ನೋಡಿ, ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣೋದು ದೂರದಿಂದನೇ haluvagilu. ಬಟ್ ಈಗ ಹಾಲ್ಬಾಗ್ಲಿಗೆ ಬಾಯಿ ಹೇಳ್ತಾ ಶೆಟ್ಟಿಹಳ್ಳಿ ಕಡೆಗೆ ಹೋಗೋಣ. ಶೆಟ್ಟಿಹಳ್ಳಿ ನನ್ನ ಪ್ರಕಾರ ಫುಲ್ ಮುಳುಗೋಗಿರುತ್ತೆ ಅನಿಸುತ್ತೆ. ಬಟ್ ಅದನ್ನೇ ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ಲ ಮಳೆಯಲ್ಲಿ. ಬನ್ನಿ ಹೋಗೋಣ. Instagram ಲ್ಲಿ ರೀಲ್ಸ್ ಅಪ್ಲೋಡ್ ಮಾಡ್ತಿರ್ತೀನಿ ನೋಡಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ತೋರಿಸು ಗುರು, ಮೊಬೈಲಲ್ಲಿ ಝೂಮ್ ಹಾಕಿ. ಝೂಮ್ ಇರೋದೇನು ಗುರು, ಬುಕ್ಸಕ್ಕೆ ಒಂಚೂರು.
ನನಗೆ ಒಂದು ಕೈಲಿ ಇಟ್ಕೊಂಡು
ಯಾ, it's okay. ಬನ್ನಿ ಹೋಗೋಣ. ಈಗ ಶೆಟ್ಟಿಹಳ್ಳಿ ಕಡೆಗೆ ಪಯಣ, ಬನ್ನಿ. ಏನೋ ಒಂಥರ ಇಷ್ಟ ಚೆನ್ನಾಗಿದೆ ಅಲ್ವಾ ರಸ್ತೆ. ಈಗ ಶೆಟ್ಟಿಹಳ್ಳಿ ನಿಯರ್ ಇದೆ, ಇನ್ನೂ ಒಂದು 2-3 ಕಿಲೋಮೀಟ್ರ್ ಇದೆ. ಬಟ್ ಅದು ನಮ್ಮ ಹೇಮಾವತಿ ಇನ್ನೀರಲ್ಲಿರೋದು, ಬ್ಯಾಕ್ ವಾಟರಲ್ಲಿ, ಬ್ಯಾಕ್ ರಿವರ್ ಮಾಡಿದರೆ ಗ್ರಾಮೀಣ ಕೂಟ.
ಸೇಫ್ಟಿಗೋಸ್ಕರ ಈ ಥರ ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಹೋಗೋಕ್ಕಾಗಲ್ಲ ತುಂಬ.
ನಡ್ಕೊಂಡು ಹೋಗ್ಬೇಕಾ? ಬನ್ನಿ, ಅಲ್ಲೊಂದು ಸೇತುವೆ ಇದೆ, ಸೇತುವೆ ಅಲ್ಲ ಕಾಣ್ತಾ ಇದೆ ನೋಡಿ ಶೆಟ್ಟಿಹಳ್ಳಿ
ಇಲ್ಲ,
ಕಾಣ್ತಾ ಇದೆ ಬ್ರೋ, ಬಟ್ ಫುಲ್ ತುಂಬಿದೆ.
ಬಟ್ ಇಲ್ಲೊಂದು ಸೇತುವೆ ಇದೆ, ಸೇತುವೆ ಮೇಲೆ ಹೋಗ್ಬಿಟ್ಟು ಬರೋಣ ಬನ್ನಿ. ಇಲ್ಲಿಂದ ಒಂದು ನೋಟ ನೋಡೋಣ ಅಂತೆ, ಆಮೇಲೆ ಹತ್ರಕ್ಕೆ ಹೋಗೋಣ ಅಂತೆ. ಬಟ್ ಒಂಚೂರು ಬಿಟ್ಟಿದ್ದಾರೆ, ಗಾಡಿ ಹೋಗ್ಬಾರ್ದೇನೋ, ಬೈಕ್ ಮಾತ್ರ ಕೊಟ್ಟಿರ್ಬೇಕು. ಕಾರ್ ಹೋದರೆ ಮತ್ತೆ ರಿಟರ್ನ್ ತರೋಕ್ಕಾಗಲ್ಲ, ನೀರು ಯಾವಾಗ ಜಾಸ್ತಿ ಫ್ಲೋ ಆಗುತ್ತೆ ಅನ್ನೋ ಇದಿರ್ಬೋದು. ಬಟ್ ಇಲ್ಲೇ ಇದೆ ನೋಡಿ, ಇಲ್ಲಿಂದ ಕಾಣುತ್ತೆ, ಬರೀ ಗೋಪುರ ಥರ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ. ಫುಲ್ಲು ನೀರು ಇನ್ಕ್ರೀಸ್ ಆಗಿದೆ. ಚೂರೇ ಚೂರು ಇದೆ ಅಷ್ಟೆ, ಹೋಗ್ಬೋದು, ಜನ ಹೋಗಿದ್ದಾರೆ.
ಮುಳುಗೋದ್ರೆ ನೀರಿನ ಮಟ್ಟ ಇನ್ನೊಂದು ಸ್ವಲ್ಪ ಆ ಕಡೆ ಮೇಲೆ ಹೋಗುತ್ತೆ ಅಂದ್ರೆ ಪಕ್ಕ ಮುಳುಗೋಗುತ್ತೆ.
ಇಲ್ಲೊಂದು ಸಿನಿಮಾ ಶೂಟಿಂಗ್ ಮಾಡಿದ್ರೆ ಅದು ಗೊತ್ತಾ, ಮಿನ್ನಾಲ್ ಮುರಳಿ ಅಂತ. ಈ ಕಡೆ ನೋಡಿ ಏನು ಚೆನ್ನಾಗಿ ಕಾಣ್ತೈತೆ ನೋಡೋಕೆ. ಒಬ್ಬ ಮಿನ್ನಾಲ್ ಮುರಳಿ ಅಂತ ಸಿನಿಮಾ ಶೂಟಿಂಗ್ ಮಾಡಿದ್ರಲ್ಲ, ಮಸ್ತಾಗಿತ್ತು.
ನೋಡಿ ಬೆಟ್ಟಗಳೆಲ್ಲ ನೀರಿನ ಮಟ್ಟ ಎಷ್ಟಿದೆ, ಹಾಗೆ ಗಾಳಿಗೆ ಉಗ್ತಾ ಇದೆ ಮೇಲೆ.
ಆ ಸಿನಿಮಾ ಶೂಟಿಂಗ್ ನೋಡೋಕೆ ಬಂದಿದ್ವಿ. ಹೋಗ್ಬೋದು ಬನ್ನಿ, ಅಲ್ಲಿ ಹೋಗಿ. ಬಟ್ ಇನ್ಸ್ಟೆಡ್ ಒಂದು ಬ್ರಿಡ್ಜು ನಿರ್ಮಿಸ್ಬೇಕು ಆದಷ್ಟು ಬೇಗ. ಹೋಗ್ಬೋದು ಬ್ರೋ, ಅಲ್ಲೋ ಯಾರೋ ಒಬ್ಬ ಒಂದಿಬ್ರು ಹೋಗಿ ನೋಡ್ತಾ ಇದ್ದಾರೆ
ಎಲ್ಲಿ ಇಲ್ಲಿ ನೋಡಂತ ಆಮೇಲೆ
ನೋಡಿ ಹೆಂಗಿದೆ ಅಂತ. Shetty halli Church, Shetty halli Church ಆ ಸೈಡ್ ಇರೋದು, ಬಟ್ ಈ ಸೈಡು ನಿಮಗೆ ನೀರು ತೋರ್ಸಕ್ಕೆ ಬಂದೆ. ಇಲ್ಲಿ ಯಾವತ್ತೂ ಬಂದಿರಲ್ಲ ಬ್ರಿಡ್ಜಿಗೆ, ಸುಮ್ಮನೆ ಬಂದು ಹಂಗೆ ನೋಡ್ಕೊಂಡು ಹೋಗ್ತಾಯಿದ್ದೆ. ಬಟ್ Shetty halli Church ಇರೋದು ಅಲ್ಲಿ ಮಸ್ತಾಗಿದೆ ಮಾತ್ರ. ಒಂದು ಒಳ್ಳೆ ಲೊಕೇಶನಲ್ಲಿ ಕಟ್ಟಿದ್ದಾರೆ ನೋಡಿ, ಆಗಲೇ ಹೇಳಿದ್ನಲ್ಲ ನಾನು, ಮಸ್ತಾಗಿದೆ ಅಲ್ವ ಏನೋ ಒಂಥರ.
ಇನ್ನೊಂದು ಸ್ವಲ್ಪ ದಿನ ಜಾಸ್ತಿ ಮಳೆ ಬಂದ್ಬಿಟ್ರೆ ಇನ್ನು ಮುಳುಗೋಗುತ್ತೆ. ಸೊ ನೋಡಿ ಅಲ್ಲಿ ತನಕ ಇದೆ, ಅಲ್ಲಿ ತನಕ ನೀರು.
ಈಗ ಏನು ನೋಡ್ತಾ ಇದ್ದೀರಾ, ಇದೇ Shetty halli Church ನೋಡಿ, ಫುಲ್ ಕಂಪ್ಲೀಟಾಗಿ ಕ್ಲೋಸ್ ಆಗಿದೆ. ನೋಡೋಣ ಆ ಕಡೆಯಿಂದ ಹತ್ತಿರದಲ್ಲಿ ಬಂದ್ಬಿಟ್ಟು ತೋರಿಸ್ತೇನಂತೆ. ಬಟ್ ಸುತ್ತ ಬ್ಯಾಕ್ಗ್ರೌಂಡ್ ನೋಡಿ ಚೆನ್ನಾಗಿದೆ ಅಂತ ಮಸ್ತಲ್ಲ.
ತುಂಬಾ ಜನ ಬರ್ತಾರೆ.
ಇಲ್ಲೇ ನನ್ನ ಕನಿ ನಿಲ್ಲಿಸಿದ್ದೀನಿ.
ಸರಿ ತುಂಬಾ ಕಮ್ಮಿ ಬಂದಿದೆ. ಮೋಸ್ಟ್ಲಿ ವೀಕೆಂಡ್ಸ್ ಅಲ್ವಾ, ಅದಕ್ಕೆ ವೀಕೆಂಡಲ್ಲಿ ತುಂಬಾ ಜನ ಇರ್ತಾರೆ.
ಬಟ್ ಈ ಕಡೆ ನೋಡಿ ವೆಹಿಕಲ್ಸ್ ಏನು ಅಷ್ಟೊಂದು ಇಲ್ಲ, ಬಟ್ ಫೋಟೋ ಶೂಟ್ ಮಾಡೋರು ಮಾಡ್ಕೊತ ಇದ್ದಾರೆ. ಬಟ್ ಏನು ನಾವು ನೋಡಬೇಕು ನಮಗೆ ಅಷ್ಟೇ, ಇನ್ನೇನಿಲ್ಲ, ಒಂದು ಮೆಮೊರಿ ಸೇವ್ ಮಾಡಬೇಕು ಅನ್ನೋ ಆಸೆ.
ಈ ಥರ
ಸೊ ಇದ್ದೀನಿ, ಚೆನ್ನಾಗಿದೆ. ಬನ್ನಿ Shetty church near ಹೋಗೋಣ. ನೋಡಿ, ಆ ದೂರದಲ್ಲಿ ಮಳೆ ಬೀಳೋದು ಗೊತ್ತಾಗುತ್ತೆ ನೋಡಿ, ಬ್ಲಾಕ್ ಬ್ಲಾಕ್ ಮೋಡ ಥರ ಇದೆಯಲ್ಲ, ಅದು ಗೊತ್ತಾಗುತ್ತೆ ಫಾಲ್ ಆಗ್ತಾ ಇರೋದು. ಸೊ ಅಲ್ಲಿ ಮಳೆ ಬರ್ತಾ ಇದೆ ದೂರದಲ್ಲಿ ಅಂತ, ಇನ್ನೇನು ಸದ್ಯದಲ್ಲೇ ಬರುತ್ತೆ ಅನ್ನೋ ಸಂಭವ ಹೆಚ್ಚಾಗಿರುತ್ತೆ. ಎಲ್ಲೆಲ್ಲ ಥರ ಬರುತ್ತೆ ನೋಡಿ, ಈಗ ಆ ಮೂಲೆಯಲ್ಲಿ ಬರೋ ಚಾನ್ಸಸ್ ಮಳೆ ಇರುತ್ತೆ, ಗೊತ್ತಾಗುತ್ತೆ ಮಳೆ ಬರ್ತಾ ಇರೋದು ಎಲ್ಲೆಲ್ಲಿ ಬರ್ತಾ ಇದೆ ಅಂತ. ಬಟ್ ನೋಡಿ ಹೆಂಗಿದೆ ಅಂತ. 1000 ಸಬ್ಸ್ಕ್ರೈಬರ್ ಇರೋದಕ್ಕೂ ಹಂಗೆ ಒಂದು ರೈಡ್ ಬರೋಣ ಅಂತ ಬಂದಿದ್ದೀವಿ, ಇನ್ನೂ ರಜೆನೂ ಐತಲ್ಲ. ಸೊ ಹಾಗಾಗಿ ಬಟ್ ನೋಡಿ ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಕ್ಯಾಮ್ರಾ ಎಷ್ಟು ಜಸ್ಟಿಫೈ ಮಾಡ್ತೈತೆ ಗೊತ್ತಿಲ್ಲ, ಬಟ್ ಸಾಕಾದಾಗ ಕಾಣ್ತೈತೆ ಮಾತ್ರ. ಮಾನ್ಸೂನಲ್ಲಂತೂ ನೋಡೋಕೆ ಮಸ್ತಾಗಿರುತ್ತೆ. ಹತ್ರಕ್ಕೆ ಹೋಗಿ ಬರೋಣಂತೆ. ಬಟ್ ನೋಡಿ ಹೇಳಿದ್ನಲ್ಲ ಮಳೆ ಆ ಕಡೆಯಿಂದ ಬರ್ತಾ ಇದೆ ಮಳೆ, ಚೆನ್ನಾಗಿದೆ ಏನೋ ಒಂಥರ ನೋಡೋಕ್ಕೆ.
ಬಟ್ ಹಾಸನದಲ್ಲಿ ಏನು ಪ್ಲೇಸ್ ಇಲ್ಲ ಅಂದವ್ರಿಗೆ ತೋರಿಸ್ಬೇಕು. ಬಟ್ ಮಾನ್ಸೂನಲ್ಲಿ ಮಾತ್ರ ನೋಡೋಕೆ ಮಸ್ತಾಗಿರುತ್ತೆ. Every time is not good to see. ಮಳೆ ಇಲ್ದಾಗ ನೋಡೋಕೆ ಒಂಥರ, ಜಾಸ್ತಿ ಮಳೆ ಆಯಿತು ಅಂದ್ರೆ ಕಷ್ಟ, ಕಮ್ಮಿ ಮಳೆ ಆಯಿತು ಅಂದ್ರೆ ಕಷ್ಟ. ಈಗ ಸೀದಾ ನಮ್ಮ ಪಯಣ Shetty halli Church ಹತ್ತಿರದ ಕಡೆಗೆ. Shetty halli Church ಅವಾಗ ಹೆಂಗಿತ್ತು ಹಾಕ್ತೀನಿ ತಡ್ರಿ, ಸೈಡಿಗೆ ಡಿಸ್ಪ್ಲೇ ಮಾಡಾಕ್ತೀನಿ, ನೀರಿಲ್ದಾಗ ಆಗಿರುತ್ತೆ ಅಂತ. ಇದು ಯಾಕಂದರೆ ಟ್ರಾಫಿಕ್ ಆಗುತ್ತೆ ಅಂತ ಬೈಕ್ ಮಾತ್ರ ಹೋಗ್ಬೋದು. ಬೈಕ್ ಹೋಗ್ತೈತಲ್ಲ ಅಲ್ಲೇ, ನಾನು ಹೋಗ್ಬಾರ್ದು ಅಂತ ಇದ್ದೆ. ಬಟ್ ಆದರೂ ಪ್ರವೇಶ ನಿಷೇಧ ಅಂತನಾದ್ರು ಮೆನ್ಷನ್ ಮಾಡಬೇಕು. ಇಲ್ಲೆಲ್ಲ ಜಮೀನು ಮಾಡ್ತಾರೆ, ಬಟ್ ಈಗ ಅಷ್ಟೊಂದು ಇಲ್ಲ. ಬಟ್ ನೀರು ತುಂಬಿದೆಯಲ್ಲ, ಇನ್ನೂ ಮ್ಯಾಗ ಬರೋ ಸಾಧ್ಯತೆ ಇದೆ. ಫುಲ್ Shetty halli Church ತುಂಬಿ ಡೌನ್ ಆಗುತ್ತೆ.
ಆ ಕಡೆಯಿಂದ ಮಳೆ ಬಂದೇ ಬಿಡ್ತು ಗುರು. ಇಟ್ಟ ತನಕ ನಿಂತಿತ್ತು, ನಿಲ್ತಾ ಈ ಮಳೆ ಬಂದೇ ಬಿಡ್ತು.
ಫುಲ್ಲು ಬಂದಿದೆ ನೋಡಿ ಮೇಲ್ಗಡೆ ನೀರು.
ಈ ತನಕ ಬರುತ್ತೆ, ಇನ್ನೂ ತುಂಬಿದ್ರೆ ಪಕ್ಕ ನೀರು ನೋಡಿ, ಅಲ್ಲಿ ತನಕ ಇದೆ.
ಇಷ್ಟೇ, ಇದ್ರ ಮೇಲೆ ಹೋಗೋಕ್ಕಾಗಲ್ಲ. ಇಲ್ಲಿಂದನೇ ಕಾಣ್ತಾ ಇದೆ ನೋಡಿ, ಇಷ್ಟೇ, ಇದ್ರ ಮೇಲೆ ಕಾಣಲ್ಲ. ಫುಲ್ ಡೌನ್ ಚರ್ಚ್ ಒಳಗೆ ಹೋಗೋದಿತ್ತು. ಅವ್ರು ಯಾರೋ ನೀರೊಳಗೆ ಆಟ ಆಡ್ತಾ. ಚರ್ಚ್ ತೇಲುವ ಟೈಟಾನಿಕ್ ಅಂತಾರೆ, ಬಟ್ ಎಲ್ಲ ಬಿದ್ದೋಗ್ತಿದೆ. ಬೇಜಾರಾಗುತ್ತೆ. ಹೋಗ್ತಾ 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 ಡೌನ್ ಆಗುತ್ತೆ. ನೀವು ನೋಡ್ಬೋದು, ಕ್ಯಾಮರಲ್ಲೂ ಸಿಗ್ಬೋದು ನಿಮ್ಗೆ, ಗೊತ್ತಿಲ್ಲ ತಪ್ಪಾಗಿದೆ. ಬಟ್ ಹತ್ರದಿಂದ ನೋಡಕ್ ಮಾತ್ರ ಮಸ್ತಾಗಿದೆ ಏನೋ ಒಂಥರ. ಇಲ್ಲಿಂದಾನೇ ರಿಯಲ್ ಲೈಫಿಂದ ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ. ಬಟ್ ಹೊಡೆದು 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 ಹೊಡೆದ ಬಿದ್ದೇ ಹೋಗಿದೆ. ಹೊಸತಿ ಬಂದಾಗ ಏನಷ್ಟು ಬಿದ್ದೋಗಿರಲಿಲ್ಲ. ಬಟ್ ಚೆನ್ನಾಗಿದೆ ಏನೋ ಒಂಥರ. ಇನ್ನೊಂದ್ಸತಿ ಮಳೆ ಕಮ್ಮಿ ಆದಾಗ ಬರೋಣ ಅಂತ. ಅಂದರೆ ನೀರೆಲ್ಲ ಇಳ್ದೋದ್ಮೇಲೆ ಒಂದು 2-3 ತಿಂಗಳು ಬೇಕು. ಕಮೆಂಟ್ ಹಾಕಿ ಏನಾದ್ರು ಬೇಕಂದರೆ ಹೋಗ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ನಿಮ್ಗೆ ಹಾಕ್ತೀನಿ. ಈಗ ಇಲ್ಲಿಂದ ಸೀದಾ ಗೋಪುರ ಒಂದು ಸ್ವಲ್ಪ ಹ್ಯಾಂಗ್, ಹಾಗಾಗಿ ಅದನ್ನ ಮಾಡಿದ್ದೀನಿ. ಮಳೆ ಬಂದಿದ್ರೆ ಹೋದ್ರೆ ಕಷ್ಟ. ಹೊರಗಡೆ ಡ್ಯಾಮ್ ಕಡೆಗೆ ಹೋಗ್ತಾ ಇದೀವಿ. ನೀರು ಬಿಟ್ಟಿರಲಿ ಬಿಡದಲೇ ಇರಲಿ, ಹೊರಗಡೆಯಿಂದ ನೋಡ್ಕೊಂಡು ಭಯ ಹಾಸನ ಹೋಗೋದು ಅಂತ ಪ್ಲಾನ್ ಇದೆ. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ Shetty halli Church.